ಕನಸು ಇವತ್ತು ನನಸಾಗ್ತಕ್ಕಂಥ ದಿನ. ಅಯೋಧ್ಯಪತಿ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಈ ಶುಭ ಸಂದರ್ಭದಲ್ಲಿ ಅನೇಕ ಜನ ಇದಕ್ಕೆ ಕರಸೇವಕರು ತಮ್ಮದೇ ಆಗಿರ್ತಕ್ಕಂಥ ತ್ಯಾಗ ಬಲಿದಾನ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅವರ ಕನಸು ಇಡೀ ದೇಶದ ಜನರ ಕನಸು ಇವತ್ತು ಈಡೇರ್ತಕ್ಕಂಥದ್ದಾಗ್ತದೆ. ಕುಷ್ಟಗಿಯಲ್ಲಿ ಅದು ವಿಶೇಷವಾಗಿ ವಿಜಯ ಯಾತ್ರೆಯ ಸಂದರ್ಭದಲ್ಲಿ ಅನೇಕ ಜನರು ಮಜ್ಜಿಗೆ ಹಂಚ್ತಕ್ಕಂಥದ್ದು, ಹಾಗೆ ಪಟಾಕ್ಷಿಯನ್ನು ಹಾರಿಸ್ತಕ್ಕಂಥದ್ದು, ಸ್ವೀಟ್ ಹಂಚ್ತಕ್ಕಂಥದ್ದು, ಹೀಗೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ವಿಶೇಷವಾಗಿ ಮುಸ್ಲಿಮ್ಸ್ ಬಂಧುಗಳು ಬಂದಿರತಕ್ಕಂಥ ಎಲ್ಲ ಜನರಿಗೂ ಕೂಡ ಶರಬತ್ತನ್ನು ವಿತರಣೆ ಮಾಡುವ ಮೂಲಕ ಭಾವೈಕ್ಯತೆಯನ್ನು ಇಲ್ಲಿ ಮೆರೆದಿರ್ತಕ್ಕಂಥದ್ದು ನಾವು ಕಾಣ್ಬೋದಾಗಿದೆ. ಇವತ್ತು ರಾಜ್ಯ ಸರ್ಕಾರ ರಜೆ ಘೋಷಣೆ ಮಾಡಿದ್ರೆ ಭಾಳ ಚೆನ್ನಾಗಿತ್ತು. ಆದರೆ ಅವರು ಪೂರ್ವಪರವಾಗಿರ್ತಕ್ಕಂಥ ಒಂದು ಆಲೋಚನೆಯಿಂದ ಇದಕ್ಕೆ ಆದಷ್ಟು ಅಡ್ಡಿಪಡಿಸ್ತಕ್ಕಂಥ ಕೆಲಸ ಮಾಡಿದ್ರೆ, ಆದರೆ ಜನ ಎದ್ರೆ ಯಾವುದನ್ನು ಕೂಡ ತಡೆಯೋಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಇವತ್ತಿನ ಅನೇಕ ಕಾರ್ಯಕ್ರಮಗಳು ಸಾಕ್ಷಿಯಾಗಿವೆ. ಭಕ್ತಿ ಅಂತಕ್ಕಂಥದ್ದು ಮನಸ್ಸಲ್ಲಿ ಹುಟ್ಟಬೇಕೆ ಹೊರತು ಒತ್ತಾಯ ಮಾಡಿ ಹುಟ್ಸೋಕ್ಕಾಗೋದಿಲ್ಲ. ಅಂಥ ಒಂದು ಭಕ್ತಿಯನ್ನು ಇಲ್ಲಿ ಮಹಾಜನತೆ, ಕುಷ್ಟಗಿ ಮಹಾಜನತೆ ಎಲ್ಲ ಮನೆ ಯುವಕ ಮಿತ್ರರು, ಹಿರಿಯರು, ಮಹಿಳೆಯರು ಎಲ್ಲರೂ ಕೂಡ ಸೇರಿ ಮಾಡ್ತಕ್ಕಂಥದ್ದು ನಿಜಕ್ಕೂ ಭಾಳ ಸಂತಸವಾಗಿದೆ. ವಿಶೇಷವಾಗಿ ಅಲ್ಲಿ ಮಲ್ಲಯ್ಯ ವೃತ್ತದಿಂದ ಪ್ರಾರಂಭ ಆಗಿ ಇಲ್ಲಿ ಮುಕ್ತಾಯ ಆಗ್ತಿದೆ. ಹಾಗೆ ಇಲ್ಲಿ ಇವತ್ತು ದ್ಯಾಮವ್ವನಕಟ್ಟೆ ಹತ್ರ ದೊಡ್ಡ ಒಂದು LED ಸ್ಕ್ರೀನ್ನಲ್ಲಿ ಅದು ವೀಕ್ಷಣೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಬಂದಿರತಕ್ಕಂಥ ಪ್ರಸಾದ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ನನ್ನ ರವಿ ಅಜ್ಜ ಅವರ ಒಂದು ನೇತೃತ್ವದಲ್ಲಿ ನಿನ್ನೆ ಮೊನ್ನೆ ಇದು ಎಲ್ಲವೂ ಕೂಡ ಪ್ರಾರಂಭ ಆಯಿತು. ಎಲ್ಲರೂ ಕೂಡ ಇದಕ್ಕೆ ಸಾಥ್ ಕೊಡೋದ್ರ ಮೂಲಕ ಈ ಒಂದು ಕೆಲ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಇದು ಪ್ರತಿ ಗ್ರಾಮದಲ್ಲೂ ಕೂಡ ಇವತ್ತು ನಾನು ಕೇಳಿದಾಗ ಇಲ್ಲಿ ನಮ್ಮೂರಾಗ ಹನುಮಪ್ಪನ ಕೂಡ ನಾವು ಪೂಜೆ ಮಾಡ್ಸಕತ್ತೀವಿ ಅಂತಕ್ಕಂಥ ಮಾತನ್ನ ಪ್ರತಿಯೊಬ್ಬರು ಹೇಳಿ ಎಲ್ಲರಲ್ಲೂ ಕೂಡ ಈ ಒಂದು ಭಾವನೆ ಬಂದಿರತಕ್ಕಂಥದ್ದು ಶ್ರೀರಾಮಚಂದ್ರನ ಇವತ್ತು ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ನಮ್ಮೆಲ್ಲರ ಜೀವನ ಸಾರ್ಥಕತೆ ಆಯಿತು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಮಸ್ಕಾರ.